ನನ್ನ ಸ್ನೇಹಿತ, ತುಂಬಾ ಆಪ್ತ ಸ್ನೇಹಿತ ಸಮರ್ ಸರ್ 100 ರೂಪಾಯಿ ಕೊಡ್ತಿದ್ದಾರೆ. ಏನು ಇಲ್ಲಿ ನೋಡಿ, 80 ಲಕ್ಷ ಕಾರ್ನ ತಗೊಂಡು ಇಲ್ಲಿಂದ ನಾನು ಬಂದಿರೋದು ಕಲ್ಗಟ್ಗಿ, ಯಲ್ಲಾಪುರ್ ನಿಯರ್ ಇದೀವಿ. ತುಂಬಾ ಲಾಂಗ್ ಅಂದ್ರೆ long. Thank you so much Darshan ಅಣ್ಣ, ಮತ್ತೆ ಸಿಗೋಣ. ಸ್ನೇಹಿತರೆ, ದುಡ್ಡಿಲ್ಲದೆ ಪ್ರಯಾಣ ಮಾಡಿದ ಮೊದಲನೇ ದಿನ. ನಮಸ್ಕಾರ ಪ್ರಜೆಗಳೇ, ನೀವೇ ನೋಡ್ತಿದ್ದೀರಾ ಭಾರತ. ಈ ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಗಳನ್ನ ನಾನ್ ಪ್ರಯಾಣ ಮಾಡ್ತೀನಿ, ಅದು ದುಡ್ಡಿಲ್ಲದೆ. ಸ್ನೇಹಿತರೆ, ನಾನು 2023ರಿಂದ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇದುವರೆಗೂ ನಾನು ಯೂಟ್ಯೂಬ್ಗೆ ನನ್ನ ಹಣ, ಶ್ರಮ, ಯೋಚನೆ, ಯೋಜನೆ ಎಲ್ಲವನ್ನೂ ಇನ್ವೆಸ್ಟ್ ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಒಂದು ಚಿಕ್ಕ ಸಪೋರ್ಟ್ ನನಗಿರಲಿ. ಭಾರತದ ಹಿಚ್ಹೈಕಿಂಗ್ ಸೀರೀಸ್ ನ ಮತ್ತೊಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ.
ಶುರು ಈಗ ಶುರು ಆಗೈತೆ ಅವು. ಇವತ್ತು ಶುರು. ಹ್ಞೂ ಹ್ಞೂ Wonderful, wonderful, all the best.
Bye bye. ನಮ್ಮ ರೂಮಿಂದ ನಾವು ಹೋಗ್ತಾ ಇದೀವಿ. ಅಲ್ಲಿ NTT ಮಟ್ಟ ಹೋಗಿ, ಸಾರಿ, ಟೋಲ್ ನಾಕ ಮಟ್ಟ ಹೋಗಿ ಕಳಿಸಿ ಬರ್ತೀವಿ. ಈ ಕಡೆ ಹೋಗೋಣ.
ದಿನಾಂಕ 12, ಬೆಳಗಿನ ಜಾವ 8:45ರ ಸುಮಾರು. ಈಗ ನಾನಿರೋದು ಟೋಲ್ ನಾಕದಲ್ಲಿದ್ದೀನಿ. ಇದು ಟೋಲ್ ನಾಕ ಲೊಕೇಶನ್. ಇಲ್ಲಿಂದ ನನ್ನ ಜರ್ನಿ ಶುರು ಆಗೋದು ಅಂದ್ರೆ ಅಲ್ಲಿಂದ ಶುರು ಆಗುತ್ತೆ. ನನ್ನ ಇಡೀ ಭಾರತದ ಪ್ರಯಾಣ ಅಂದ್ರೆ ದುಡ್ಡಿಲ್ಲದೆ ಇಡೀ ಭಾರತವನ್ನ ಹೇಗೆ ಸುತ್ತಾಡ್ತೀನಿ ಅನ್ನೋದು ಇವತ್ತು ಶುರು ಆಗ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಜೊತೆ ನನ್ನ ಶ್ರೀಶೈಲ ಬಂದಿತ್ತು ಕಳ್ಸಕ್ಕೆ. ಇನ್ನೊಂದಿಬ್ರು ಫ್ರೆಂಡ್ಸ್ ನಿನ್ನೆನೆ ಬಂದಿದ್ರು. ನಿನ್ನೆ ಬಂದು ಸಿಕ್ಕಾಪಟ್ಟೆ ಟಯರ್ಡ್ ಆಗಿ ಅಲ್ಲೇ ರೂಮಲ್ಲಿದ್ದಾರೆ. ಈಗ ನಾನು ಹೊರಡ್ತಾ ಇದ್ದೀನಿ.
All India travel without money. ಯಾರು ಹೇಳಿದ್ರಿ ನಿಮ್ಗೆ?
ಹಾ ನಡಿ, ನೀನು ಮಾಡಿ, ನೀನು ಮಾಡು, ನೀನು ಮಾಡು. ಆಲ್ ಇಂಡಿಯಾ ಟ್ರಾವೆಲ್ ಮಾಡತ್ತ ಅಂತೇಳಿ ಭಾಳ ಖುಷಿ ಆಗತ್ತ. ಯಾಕಂದ್ರೆ ಇಷ್ಟು ರಿಸ್ಕ್ ತಗೊಳ್ಳೋದು ಅಷ್ಟು ಈಸಿ ಅಲ್ಲ ಇದು. ಆಲ್ ಇಂಡಿಯಾ Without Money ಆಗಿ ಟ್ರಾವೆಲ್ ಮಾಡ್ಬೇಕಂದ್ರ ಅಷ್ಟು ಈಸಿ ಆಗಿಲ್ಲ. ಬಟ್ ಆ ರಿಸ್ಕ್ ನೀ ತಗೊಳತಿಯಲ್ಲ, ನಿನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಮುಂದೆ ನಾವು ಮಾಡ್ಬೇಕಂತ ಅನ್ಕೊಂಡೇವಿ. ಆಲ್ the best, ಚೆನ್ನಾಗಿ ಮಾಡು, ಹುಷಾರಾಗಿರು. ಯಾಕಂದ್ರೆ ಇದು ಮಾನ್ಸೂನ್ ಸೀಸನ್ ಆಗಿರೋದ್ರಿಂದ ಮಳೆಗೆ ಅದು ಸಿಕ್ಕಾಪಟ್ಟೆ ಇರ್ತೈತಿ. ಅದ ಒಂದೇ ನನಗೆ ಎಲ್ಲಿ ಎಲ್ಲಿ ಮಲ್ಕೋತೀವಿ, ಏನ್ ತಿಂತೀವಿ, ಎಲ್ಲಿ ಮಲ್ಕೋತೀವಿ, ಅದ ಒಂದೇ ಹೆದರಿಕೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಎಲ್ಲ ಕಡೆ ಮಳೆ ಇರ್ತೈತಿ. ಅದ್ರಾಗ ಮೇಲೆ ನೋಡಿ ಸಿಂಧೂರ್ ಆಪರೇಷನ್ ಬೇರೆ ನಡ್ದೈತಿ. ಗುಜರಾತ್, ರಾಜಸ್ಥಾನ, ಜಮ್ಮು ಸೈಡ್ ಹೋಗಕ್ಕಂತೂ ಆಗೋದಿಲ್ಲ. ಬಟ್ ಅಲ್ಲಿ ಹೋದ್ರು ನೀವು ಹುಷಾರಾಗಿರಂತೆ. ನಮ್ಮ ಸಮಯ ಈಗ ಶುರುವಾಗಿದೆ. ಲಿಫ್ಟ್ ಕೇಳೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ ಮುರಳಿ. ಅದೃಷ್ಟವಂತರು, ಲಿಫ್ಟ್ ಕೊಟ್ಟವ್ರು ಅದೃಷ್ಟವಂತರು.
ಸರಿ, ಒಬ್ಬರಿಗೆ ಕೇಳಿದೀವಿ. ಲಿಫ್ಟ್ ಕೇಳಿದ ತಕ್ಷಣನೇ ಸ್ಪೀಡಲ್ಲಿ ಹೊಂಟಿದ್ರು ಪಾಪ ಅವರು. ಆದ್ರೂ ಲಿಫ್ಟ್ ಕೇಳಿದ, ಫಸ್ಟ್ ಲಿಫ್ಟ್ ಇದು, ಫಸ್ಟ್ ಲಿಫ್ಟ್ ಕೇಳಿದ ತಕ್ಷಣ ನಿಲ್ಲಿಸ್ಬಿಟ್ರು ನೋಡು. First lift. So ಎಲ್ಲಿವರೆಗೆ ಹೋಗ್ತಾರೆ ನೋಡ, ಲಿಫ್ಟ್ ಎಲ್ಲಿವರೆಗೆ ಹೋಗ್ತಾರೆ?
10 ಕಿಲೋಮೀಟರ್ ಹೋಗ್ತಾರೆ, ಹೋಗ್ತೀನಿ ನಾನು ಅಲ್ಲಿ ಮತ್ತೆ.
ಹ್ಮ್ ಸರಿ ಸರಿ ಸರಿ.
ಓಕೆ
ಇಲ್ಲಿಂದ 10 ಕಿಲೋಮೀಟರ್.
ಆಯ್ತು ಸರ್.
ಒಂದ್ ನಿಮಿಷ ಕ್ಯಾಮ್ರಾ ಕೊಡ್ತಾರೆ.
ಓಕೆ, thank you.
ಬಾಯ್ ಬಾಯ್, ಹುಷಾರು.
ಹಾಂ ಹಾಂ ಸರಿ, thank you. Samarth ಅಂತ. ಸಮರ್ಥ್ ಅಂತ ರೀ, ಧಾರವಾಡದಿಂದ ಸರ್. ಧಾರವಾಡ. ಓಕೆ, ಸಮರ್ಥ್ ಸರ್ 100 ರೂಪಾಯಿ ಕೊಡ್ತಿದ್ದಾರೆ.
ಶಿವಮೊಗ್ಗ ಹೋಗ್ತೀವಿ.
ಇದನ್ನ ಮುಂದೆ ನಾನು ಯಾವುದಕ್ಕಾದ್ರೂ ನಿಮಗೆ ಹೇಳಿಬಿಟ್ಟೆ ಬಳಸ್ತೀನಿ. Thank you sir, thank you so much. Okay ಸ್ನೇಹಿತರೆ, ಮೊದಲನೇ ದಿನಾನೇ ಮೊದಲನೇ ಲಿಫ್ಟ್ನ ತಪ್ಪಿಸ್ಕೊಳ್ಳಂಗಾಯ್ತು. ಯಾಕೆ ತಪ್ಪಿಸ್ಕೊಳ್ಳಂಗಾಯ್ತು ಅಂದ್ರೆ, ನಾನು ಅಲ್ಲಿಂದ ಟೋಲಾಕದಿಂದ ಬರ್ಬೇಕಾದ್ರೆ ನನ್ನ ಸ್ನೇಹಿತನ ಹತ್ರ ಒಂದು ಎಕ್ಸ್ಟ್ರಾ ಇಲ್ಲಿ ಚೆಸ್ಟಿಗೆ ಒಂದು ಬ್ಯಾಗ್ ಹಾಕೊಂಡಿದ್ದೆ ಮುಂದ್ಗಡೆ. ನನಗೆ ತುಂಬಾ ಭಾರ ಆಗಿದೆ ಅನ್ನೋ ಕಾರಣಕ್ಕೆ ಅವ್ನಿಗೆ ಇಟ್ಕೊಳಕ್ ಕೊಟ್ಟಿದ್ದೆ. ಅವನು ಅದನ್ನ ಇಟ್ಕೊಂಡಿದ್ದ. ಅವ್ನು ಇಟ್ಕೊಂಡಿದ್ದಾದ್ಮೇಲೆ ಏನಾಯ್ತು, ಬರ್ಬೇಕಾದ್ರೆ ಲಿಫ್ಟ್ ಸಿಕ್ಕಿರೋ ಅವಸರದಲ್ಲಿ, ಅಂದ್ರೆ ನಮ್ಗೆ ಲಿಫ್ಟ್ ಏನ್ ಸಿಕ್ತಲ್ಲ, ಅವ್ರು ತುಂಬಾ ಸ್ಪೀಡಲ್ಲಿ ನಿಲ್ಸಿದ್ರು. ಹಾಗಾಗಿ ತುಂಬಾ ಅರ್ಜೆಂಟ್ ಇರಬೇಕು ಅನ್ನೋ ಕಾರಣಕ್ಕೆ ಅವನೇನ್ ಮಾಡ್ದ, ಕ್ಯಾಮ್ರಾ ಅಷ್ಟೇ ಕೊಟ್ಟ, ಬ್ಯಾಗ್ ಕೊಡೋದು ಮರ್ತ್ಬಿಟ್ಟ. ಹಂಗಾಗಿ ನಾನು ವಾಪಸ್ ಇಲ್ಲೇ ಹೇಳ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲೇ ನೋಡ್ತೀರಾ ಲೊಕೇಶನ್ ನೋಡಿ, ರೈಲ್ವೆ ಬ್ರಿಡ್ಜ್ ಹತ್ತಿರ ಕಲಘಟಗಿ ರಸ್ತೆ, ತೇಜಸ್ವಿ ನಗರ, ಧಾರವಾಡ. ನಾನೀಗ ಇರೋದು ತೇಜಸ್ವಿ ನಗರ, ಧಾರವಾಡ. ಈಗ ಅವನಿಗೆ ಹೇಳಿದೀನಿ, ಅಲ್ಲಿಂದ ಬರುವಾಗ ಲಿಫ್ಟ್ ತಗೊಂಡ್ ಬಾ, ಬಂದು ಬ್ಯಾಗ್ ಕೊಟ್ಟು ಹೋಗು ಅಂತ ಹೇಳಿದೀನಿ. ಹ್ಞೂ ಅಂತ ಹೇಳಿದಾನೆ. ಮತ್ತೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈ ವಿಡಿಯೋದಲ್ಲಿ ಒಬ್ರು ನೋಡಿದ್ರಲ್ವಾ ಸಮರ್ಥನ್ ಅವ್ರನ್ನ, ನಾನು ಎಷ್ಟೋ ಸಿಕ್ಕಾಪಟ್ಟೆ ಬೇಡ ಅಂದ್ರು ಕೂಡ ತಗೋ ತಗೋ ಅಂತ 100 ರೂಪಾಯಿ ದುಡ್ಡನ್ನ ಕೊಟ್ಟಿದ್ದಾರೆ. ಆ ದುಡ್ಡನ್ನ ನಾನು ಏನ್ ಮಾಡ್ಬೇಕು ಗೊತ್ತಿಲ್ಲ, ನೀವು ಕಮೆಂಟ್ ಅಲ್ಲಿ ತಿಳಿಸಿ, ಅದನ್ನ ಏನ್ ಮಾಡೋಣ ಅಂತ ಡಿಸೈಡ್ ಮಾಡೋಣ. ಓಕೆ, ಇಲ್ಲಿ ನೋಡಿ ಶ್ರೀಶೈಲ ಬಂದ ಅಲ್ಲಿಂದ.
2 ಕಿಲೋಮೀಟರ್ ಬರ್ತಿ. ಬ್ಯಾಗ್ ಎಲ್ಲ ನನ್ನ ಕಡೆನೇ ಐತಿ.
ಈಗ ಇಲ್ಲಿಂದ ಬ್ಯಾಗ್ ಶ್ರೀಶೈಲ ಅಲ್ಲೇ ಇಟ್ಕೊಂಡ್ಬಿಟ್ಟಿದ್ದ.
ಸೊ ವಿಡಿಯೋ ಮಾಡೋಕತ್ಲ ನಾನು ಹಿಂದೆ ನಾನು ಹಾಕೊಂಡ್ಬಿಟ್ಟೆ.
ನನ್ನ ಕಳಿಸ್ಬಾರ್ದು ಅಂತ ಅವನಿಗೆ ತುಂಬಾ ಇದು ಇದೆ, ಅದಕ್ಕೆ ಆ ಬ್ಯಾಗ್ ಅಲ್ಲೇ ಇಟ್ಕೊಂಡು ಈಗ ಓಡ್.
ಸರಸ್ವತಿಪುರ್ ಬ್ರಿಡ್ಜ್ ಹತ್ರ, ಧಾರವಾಡ ರೋಡ್ ಸರಸ್ವತಿಪುರ್ ಬ್ರಿಡ್ಜ್ ಇಲ್ಲಿ ಇಳ್ಕೊಂಡಿದ್ದ. ಇಲ್ಲಿಂದ ಮತ್ತೊಂದು ಲಿಫ್ಟ್ ಕೇಳ್ತಾನ. ಇಲ್ಲಿ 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 ಸುಮ್ಮನೆ ಎಲ್ಲಾ ಕಡೆ ಹೋಗಿ ಅವ್ರು ನೋಡತ್ತಾರ ನೋಡು, ಎಲ್ಲಿ ಮಟ್ಟ ಹೋಗ್ತಾರ ನೋಡು ಇವ್ರು. ಹುಷಾರು ಹುಷಾರು, ಆರಾಮ್ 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 ತೆಗೀರಿ. ಮಸ್ತ್ ಸೆಕೆಂಡ್ ಲಿಫ್ಟ್ ಧಾರವಾಡದೊಳಗೆ.
ನಾ ಏರ್ಪೋರ್ಟಿಗೆ ಹೋಗ್ತೀನಿ.
ಹಾ ನೋಡಿರಿ, ಅಂದ್ರೆ ಟಿಪ್ಪರ್ ನಿಲ್ಲಿಸ್ತು ಕೇಳೋಣ. ಓಕೆ ಓಕೆ ಅಣ್ಣ. ಬೈಪಾಸ್ ದಿಂದ ಹೊರಟೆ, ಬೈಪಾಸ್ ಹತ್ರ ನಿಂತಿದ್ದೆ ನಾನು. ಅಲ್ಲಿಂದ ಒಂದು ಎರಡು ಗಾಡಿ ಲಿಫ್ಟ್ ಕೇಳ್ದೆ ಅಷ್ಟೇ, ಜಾಸ್ತಿ ಕೇಳಿಲ್ಲ. ಅದಾದ್ಮೇಲೆ ನನಗೆ ಸಿಕ್ಕಿದ್ದೆ ಈರಣ್ಣ ಅವರು. ನಾನೀಗ ಇದೀನಿ ದುಮ್ಮಾಡ. ದುಮ್ಮಾಡ ಅಂದ್ರೆ ನಾನು ಬಂದಿರೋದು ಹೇಗಂದ್ರೆ ಧಾರವಾಡದಿಂದ ಡೈರೆಕ್ಟ್ ಆಗಿ ನನಗೆ 3 ಲಿಫ್ಟ್ ಸಿಕ್ತು. ಮೂರನೇ ಲಿಫ್ಟ್ ಸಿಕ್ಕಿರೋದು ನನಗೆ. ಸಿಕ್ಕಿರೋರು ಈರಣ್ಣ ಅಂತ ಹೇಳಿ, ಅಣ್ಣರೂರು ದುಮ್ಮವಾಡ. ನಾನು ಹೊರಟಿರೋದು ಈಗ ಕಲಘಟಗಿ ರೂಟಲ್ಲಿ ಇದ್ದೀನಿ. ಇಲ್ಲಿ ತನಕ ಹೋಗ್ತಾ ಅಲ್ಲಿ ತನಕ ಹೋಗ್ತೀನಿ. ಅಲ್ಲಿಂದ ಮತ್ತೆ ನಾನು ಹೋಗ್ಬೇಕಾಗಿರೋದು ಇವತ್ತು 180 ಕಿಲೋಮೀಟರ್ ಕವರ್ ಮಾಡಬೇಕು. ಕೋಟಾ ಹೋಗ್ಬೇಕು ನಾನು, ಶಿವರಾಮ್ ಕಾರಂತರ ಊರು. ಸೊ ಅಲ್ಲಿ ಹೋದ್ರೆ ನನಗೆ ನನ್ನ ಸ್ನೇಹಿತರಿದ್ದಾರೆ. ಇವತ್ತೊಂದು ಸ್ವಲ್ಪ ಪ್ಲಾನ್ ಇದೆ. ತಪ್ಪು ಯಾರದೇ ಇರ್ಲಿ, ಅಂದ್ರೆ ತಪ್ಪು ಎದುರಿಗೆ ಬರೋದೇ ಇರ್ಲಿ ಅಥವಾ ಬೇರೆ ಯಾರದೇ ಇರ್ಲಿ ಕೂಡ,
ಅದು ವಿಚಾರ ಮಾಡ್ಬೇಕು, ವಿಚಾರ ಮಾಡೋದಿಲ್ಲ ಯಾರು.
ಯಾರು ವಿಚಾರ ಮಾಡದೆ ಊರಿನ ಜನ ಆಗಿರ್ಲಿ, ರೋಡಲ್ಲಿ ಇರೋರಾಗಿರ್ಲಿ, ಅದು ದೊಡ್ಡ ಗಾಡಿ ಆಯ್ತು. ಮತ್ತೆ ಆ ದೊಡ್ಡ ಗಾಡಿ ಇರೋ ಡ್ರೈವರ್ ಯಾರಿದ್ದಾರೆ ಅಂತವ್ರಿಗೆ ಅದ್ರ ಇರುವಂತ ಶಿಕ್ಷೆ ಎಲ್ಲ ಕೂಡ ಆಗೋದು ಅವ್ರಿಗೆ. ಅವ್ರಿಗೆ ದಂಡ ಕಟ್ಟಿಸ್ತಾರಲ್ಲ, ಅದೇನು ಅವ್ರ ಕಡೆ ಕಟ್ಟಿಸ್ತಾರೆ. ಮತ್ತೆ ಅವ್ರಿಗೆ ಬೈಯೋದಾಗಿರ್ಲಿ ಏನಾಗಿರ್ಲಿ ಎಲ್ಲ ದೊಡ್ಡ ಗಾಡಿಯವರೇ ಮಾಡಿರೋ ತಪ್ಪು ಅನ್ನೋ ತರ ಈಗಿನ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ. Okay, thank you Iranna, thank you so much. ಒಂದ್ ನಿಮಿಷ ನನ್ನ ಫೋನ್ ಸೆಲ್ಫಿ ತಗೋತೀನಿ. ಇಲ್ಲಿ ಹೋಗ್ತಿ, ಎಲ್ಲಿ ತನಕ ಹೋಗ್ತೀರಣ್ಣ? ಹಾಂ ಓಕೆ, ಹತ್ಬೋದಲ್ಲ ಅಣ್ಣ? ಓಕೆ, ಮತ್ತೊಂದು ಲಿಫ್ಟ್ ಸಿಕ್ಕಿದೆ, ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಅದಾದ್ಮೇಲೆ ಅವರ ಪರಿಚಯನ ಮಾಡ್ಕೊಳ್ಳೋಣ. ಅವ್ರ ಮೊಬೈಲಲ್ಲಿ ಅಂದ್ರೆ ಅವ್ರ ಕಾಲಲ್ಲಿದ್ದಾರೆ. ಕಲಘಟಗಿ ಬಂದೆ, ಬಂದು ರೀಚ್ ಆದೆ. ಇಲ್ಲಿ ನೋಡಿ ಬಸವಣ್ಣ ಇದ್ದಾರೆ. ಒಂದ್ ನಿಮಿಷ ಲಿಫ್ಟ್ ಒಂದು ಸೆಲ್ಫಿ. ಹಾಂ ಅಣ್ಣ, ಯಾವ ಕಡೆ ಯಾವ ಕಡೆ ಅಣ್ಣ? ಮಂಗಳೂರಾ? ಅಣ್ಣ ನಿಮ್ ಜೊತೆ ಬರ್ತೀನ. ಓಕೆ ಅಣ್ಣ, ಹೆಸರು? ದರ್ಶನ ಅಣ್ಣ ಸಿಕ್ಕಿದ್ದಾರೆ. ಮುಂದೆ ಎಲ್ಲ ಹೇಳ್ತೀವಿ, ಒಂದ್ ನಿಮಿಷ ತಡೀರಿ. ನನಗೆ ದರ್ಶನ ನೋಡಿ ಸ್ಮೈಲ್ ಮಾಡಿದ್ರು. ಅವಾಗ ನಾನು ಬೋರ್ಡ್ ತೋರಿಸಿದೆ, ಅಲ್ಲಿ ನೆಕ್ಸ್ಟ್ ನಾನು ನಿಮ್ಗೆ ಲಿಫ್ಟ್ ಕೊಡ್ತೀನಿ ಅಂತ ಅಥವಾ ಸಿಗ್ನಲ್ ಮಾಡಿದ್ರು ನಾನು. ಹಂಗಾಗಿ ಬಸವಣ್ಣಂಗೆ ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ನಿಲ್ಸಕ್ ಹೇಳಿ, ಬಸ್ ಸ್ಟ್ಯಾಂಡ್ ಇಂದ ಡೈರೆಕ್ಟು ದರ್ಶನನ. ಸೊ ದರ್ಶನ ಜೊತೆ ನಾನು ಹೋಗ್ತಾ ಇದ್ದೀನಿ. ಲಾಂಗ್ ಜರ್ನಿ ಇದೆ, ಅಂದ್ರೆ ಆಲ್ಮೋಸ್ಟ್ ದರ್ಶನ ನಾನು ಹೋಗೋ ಡೆಸ್ಟಿನೇಷನ್ಗೆಲ್ಲ ಆಲ್ಮೋಸ್ಟ್ ನನ್ನ ಬಿಟ್ಟು ಹೋಗ್ತಾರೆ. ಅಲ್ಲಿ ತನಕ ಹೋಗ್ತೀನಿ ಅವ್ರ ಜೊತೆ. ಯಾಕಂದ್ರೆ ದರ್ಶನ ಹೋಗ್ತಾ ಇರೋದು ನಮ್ಮ ಮಂಗಳೂರಿಗೆ. ಇಲ್ಲಿ ನೋಡಿ, 80 ಲಕ್ಷ ಕಾರ್ನ ತಗೊಂಡು ನಮ್ಮ ದರ್ಶನ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ನಾನು ಹೋಗ್ತಾ ಇದ್ದೀನಿ.
ಇವ್ರಿಗೆ ಹೋಗೋದಿತ್ತು, ಹಂಗಾಗಿ ನಿಲ್ಸೋಣ ಅಂತ ಕೇಳಿದೆ, ಅವ್ರಿಗೂ ಹೋಗೋದಿತ್ತಂತೆ, ಹಂಗಾಗಿ ನಿಲ್ಸಿದಾರೆ. ಬನ್ನಿ ಹೋಗಿ ಬರೋಣ. ಕಲಘಟಗಿಯನ್ನ ದಾಟಿ ಬಂದ್ವಿ ಈಗ. ಯಲ್ಲಾಪುರ್ ನಿಯರ್ ಇದೀವಿ. ಇಲ್ಲಿ ನೋಡಿ ಗಾಡಿ ನಾನು. ಸೊ ಇದ್ರ ಜೊತೆನೆ ಇನ್ನು ಪ್ರಯಾಣ ಮಾಡ್ಬೇಕು ನಾನು. ನನ್ನ ಪ್ರಯಾಣ ಕೋಟ ಕಡೆ. ಸೊ ಹೊರಡ್ತಾ ಇದೀವಿ. ದರ್ಶನ್ ಅವರು ಪೆಟ್ರೋಲ್ ಬಂಕ್ ಹತ್ರ ನಿಲ್ಸಿ ಈಗ ನೀರ್ ತರಕ್ ಹೋಗಿದ್ದಾರೆ. ಇದೊಂದ್ ಪಟ್ಟಿ ಐತಿ. ಇದು ಬಿಟ್ರೆ ಮುಂದ್ಗಡೆ ಇದೊಂದ್ ಲಾಕು, ಇದೊಂದ್ ಲಾಕು. ಅದಂಗ್ ಗಟ್ಟಿ ಇರ್ಬೇಡ ಅಂತ. ಗಾಡಿ ಓಡಿಸೋರ್ದು ಬಂಡ ಧೈರ್ಯ ಅನ್ಬೇಕು. ನಮ್ ದರ್ಶನ ಅನ್ನೋದು ನಿಜವಾಗ್ಲೂ ಬಂಡ ಧೈರ್ಯ. ಸ್ನೇಹಿತರೆ, ಇಲ್ಲಿಂದ ಘಾಟ್ ಶುರು ಆಗ್ತಾ ಇದೆ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ತನಕ ಅಣ್ಣ? 17. ಇಲ್ಲಿಂದ 17 ಕಿಲೋಮೀಟರ್ ತನಕ ನಿಮ್ಗೆ ಬರೀ ಈ ಕಡೆ ಒಳ್ಳು, ಆ ಕಡೆ ಒಳ್ಳು, ಈ ಕಡೆ ಒಳ್ಳು, ಆ ಕಡೆ ಒಳ್ಳು, ಅದನ್ ಬಿಟ್ರೆ ಬೇರೆ ಏನು ಕಾಣಿಸಲ್ಲ. ಪೂರ್ತಿ ಬರೀ ಘಾಟ್ ಸೆಕ್ಷನ್ ಅಲ್ಲೇ. ಅವೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ ಅಣ್ಣ ನಿಮ್ಗ? ಅವನ್ನೆಲ್ಲ ನೋಡಿದ್ರೆ ಏನ್ ಅನ್ಸುತ್ತ?
ನಮಗೇನ ಅನ್ಸಲ್ಲ, ಧೈರ್ಯ ಅದ. ದಿನ ಸರ್ ಅಳೋರು ಯಾರು ಅಂತಾರಲ್ಲ.
ಹಾ ನಿಜ. ಅಂತೂ ಘಾಟ್ ಸೆಕ್ಷನ್ ಎಂಡ್ ಪಾಯಿಂಟ್ ಬಂದ್ವಿ ನೋಡಿ. ಹಿಂಗೆ ಹೊರಡ್ತಾ ಇದೀವಿ, ಜರ್ನಿ ಇದೀವಿ. ನಮ್ಗೆ ಈರಣ್ಣ ಅವರು ಕಡುಬು ಕೊಟ್ಟಿದ್ರಲ್ವಾ, ಈಗ ಆ ಕಡುಬನ್ನ ತಿನ್ನೋಣ. ನಾನು ದರ್ಶನ ಶೇರ್ ಮಾಡ್ಕೊಂಡು ತಿನ್ಬೇಕು ಅನ್ಕೊಂಡಿದೀನಿ. ಸೊ ನೋಡೋಣ. ಒಂದ್ ಅಣ್ಣ, ಒಂದ ಒಂದ ಒಟ್ಟ ಒಟ್ಟ ಇಲ್ಲ ನೋಡ್ರಿ ಅಣ್ಣ, ದರ್ಶನ ಅಣ್ಣ ಸ್ವೀಟ್ ತಿನ್ನಂಗಿಲ್ಲ ಅಂತ. ದರ್ಶನನ ಹೇಳ್ದೆ ಕೇಳ್ದೆ ಟೀ ತಂದು ಕೈಲಿಟ್ರು. ನಾನು ಏನ್ ಹೇಳಿ ಗುರು.
ಅಂತೂ ನಾವು ಬಂದ್ವಿ. ರೈಟ್ ಸೈಡಿಗೆ ಹೋದ್ರೆ ಕಾರವಾರ ಗೋವಾ ಹೋಗುತ್ತೆ. ಅಲ್ಲೇ ನೋಡ್ತಿದ್ದೀರಾ, ಲಾಸ್ಟ್ ಟೈಮ್ ನಾನು ಕರ್ನಾಟಕ ಜರ್ನಿ ಮಾಡಿದಾಗ ನಾನು ಅದೇ ರೀತಿ ಅಲ್ಲಿ ರೈಟ್ಗೆ ಒಂದು ರೋಡ್ ಇತ್ತಲ್ಲ, ಅಲ್ಲಿಂದ ಗೋಕರ್ಣ ಹೋಗಿದ್ವಿ. ಈ ಗಾಡಿ ಇನ್ನೊಂದು ಗಾಡಿನ ತಗೊಂಡ್ ಹೋಗ್ತಾ ಇದೆ. ಯಾವುದು? ಈ ಜಾಗ್ವಾರ್ ಗಾಡಿನ. ಆ ಜಾಗ್ವಾರ್ಗೂ ಫಾಸ್ಟ್ ಆಗಿದೆ, ಇದಕ್ಕೂ ಫಾಸ್ಟ್ ಆಗಿದೆ. ಸೊ ಈಗ ಎರಡು ಗಾಡಿದು ಫಾಸ್ಟ್ ಆಗಿ ಕಟ್ ಆಗುತ್ತೆ. ಹಂಗಾಗಿ ಅವ್ರು ಏನ್ ಮಾಡ್ತಾರೆ ಈಗ, ಆದ್ರೆ ಫಾಸ್ಟ್ ಆಗಿ ಹೋಗಿ ನನ್ನ ಹತ್ರ ಟೇಪ್ ಇತ್ತು, ಟೇಪ್ ಇದೆಯಾ ಅಂತ ಕೇಳಿದ್ರು, ಇದೆ ಅಂತ ಹೇಳಿದೆ. ಆ ಟೇಪನ್ನ ತಗೊಂಡು ಹೋಗಿ ಒಂದ್ ಸ್ವಲ್ಪ ಹಾಳೆ ಹಚ್ಚಿ ಅದ್ರ ಮೇಲೆ ಆ ಟೇಪನ್ನ ಹಾಕಿ ಬರ್ತಾರೆ. ಅಂದ್ರೆ ಅಲ್ಲಿಗೆ ಅದ್ರದ್ದು ಕಟ್ ಆಗಲ್ಲ, ಸ್ಕ್ಯಾನ್ ಆಗಲ್ಲ, ಹಂಗಾಗಿ ಕಟ್ ಆಗಲ್ಲ. ಓಕೆ, ಅದನ್ನ ರೆಡಿ ಮಾಡಕ್ ಹೋಗಿದ್ದಾರೆ, ಅವ್ರು ಕೇಳ್ತೀನಿ. ಅಣ್ಣ, ಇಲ್ಲಿ ಐತೆ ಪೇಪರ್ ಬೇಕೇನಾ? ಐದಾ ಆಗತ್ತಾ? ನಾನು ಹಿಂದೆ ಹೋಗ್ತೀನಿ, ಬ್ಯಾಗ್ ಪ್ಯಾಕ್ ಮಾಡೋದು ವಾಪಸ್, ಅದಕ್ಕೆ ಇಲ್ಲಿ ಉಳ್ಕೊಂಡೆ. ಆಗ್ತಿಲ್ಲ ಅಣ್ಣ, ಒಂದ್ ಕೆಲಸ ಮಾಡೋಣ, ಫಸ್ಟ್ ಇಲ್ಲೇ ಹಚ್ಕೋ, ಆಮೇಲೆ ಅಲ್ಲಿ ಹೋಗಿ ಎರಡನ್ನ ಒತ್ತಿ ಬಿಡಿ ಹಿಂಗ. ಹಾ, ಇಲ್ಲಿ ತೊಗೋಣ. ಅಯ್ಯೋ, ರೆಡಿ ಮಾಡಕ್ ಹೋಗಿ ಮಳೆ ಬಂದು. ಸ್ನೇಹಿತರೆ, ಇವಾಗ ನಾನಿರೋದು ಗುಣವಂತೆ. ಸಮಯ 3 ಗಂಟೆ 8 ನಿಮಿಷ. ದರ್ಶನಣ್ಣ ಊಟಕ್ಕೆ ಹೋದ್ರು, ನನ್ನ ಕರೆದ್ರು ಬಾಬಾ ಅಂತ. ಪಾಪ ಅವ್ರ ಕಡೆಯಿಂದ ಏನೂ ಇಲ್ಲ, ನನ್ನನ್ನು ತುಂಬಾ ಅಂದ್ರೆ ತುಂಬಾ ಒತ್ತಾಯ ಮಾಡಿದ್ರು ಬಾಬಾ ಅಂತ. ನಾನು ಇಲ್ಲ ಅಣ್ಣ, ನಾನು ಮಾಡಲ್ಲ, ನಾನು 4, 4:30 ಇಲ್ಲ 5 ಗಂಟೆಗೆ ಅಲ್ಲೆಲ್ಲ ರೀಚ್ ಆಗ್ತೀನಿ. ಇಲ್ಲಿಗೆ ನಾನು ಹೋಗೋ ಡೆಸ್ಟಿನೇಷನ್ಗೆ, ಅಂದ್ರೆ ನಮ್ಮ ಆತ್ಮೀಯರ ಇರುವಂಥ ಜಾಗದಲ್ಲಿ ರೀಚ್ ಆಗ್ತೀನಿ. 5 ಗಂಟೆಗೆ ಹೋದ್ಮೇಲೆ ಅಲ್ಲಿ ಮಾಡ್ತೀನಿ, ಅಲ್ಲಿವರೆಗೂ ನನಗೆ ಓಕೆ, ನಾನು ಅಷ್ಟೇ ಹೊಟ್ಟೆ ಹಸ್ತಿಲ್ಲ ಅಂತ ಹೇಳಿದೆ. ಸೊ ಅವರು ಸರಿಯಪ್ಪ ನಿನ್ಗೆ ಹೆಂಗೆ ಅನ್ಸಂಗೆ ಮಾಡು ಅಂತ ಅವ್ರು ಹೋದ್ರು. ಹೋಗಿ ಊಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಓಕೆ, ಇಲ್ಲೇ ನೋಡ್ತಿದಾರಲ್ವಾ, ಇನ್ನೂ ನಾನು ಹೋಗ್ಬೇಕಾಗಿರೋದು 91 ಇದೆ, ಅಂದ್ರೆ 1 hour 33 minutes ಅಂತ ತೋರಿಸ್ತಾ ಇದೆ. ಸೊ ಸ್ನೇಹಿತರೆ, ನಾವು ಭಟ್ಕಳ ಬಂದು ರೀಚ್ ಆಗಿದ್ದೀವಿ. ಸಮಯ 4 ಗಂಟೆ 7 ನಿಮಿಷ. ಭಟ್ಕಳ ಬಂದು ರೀಚ್ ಆಗಿದ್ದೀವಿ. ಏನಂದ್ರೆ ನೀರಾಗಿದೆ, ಪೂರ್ತಿ ನೀರಿದೆ ಅಲ್ಲಿ ರೋಡಲ್ಲಿ. ಹಂಗಾಗಿ ಪೊಲೀಸು ಹೊರ ಬಿಡ್ತಾ ಇಲ್ಲ. ಮೇ ಬಿ ಅದೇನೋ ನೀರು ಖಾಲಿ ಆಗ್ತಿದೆ ಅನ್ಸುತ್ತೆ. ಬಾ ಬಾ, ಆರಾಮ್ ನೋಡ್ಕೊಂಡು ಹೋಗೋಣ ಈಗ ಪ್ಲೇಸ್ನ ಜಾಗ.
ಸ್ನೇಹಿತರೆ, ಹೋಗ್ತಾ ಇದ್ದೀವಿ. ಇನ್ನೊಂದು 6.5 ಕಿಲೋಮೀಟರ್ ಇದೆ. ಇನ್ನೊಂದು 11 ನಿಮಿಷ ಅಂತ ತೋರಿಸ್ತಾ ಇದೆ. 6.5 ಕಿಲೋಮೀಟರ್ ಇದೆ. ಆದಷ್ಟು ಬೇಗ ರೀಚ್ ಆಗ್ತೀನಿ ನನಗೆ. ಹೋಗ್ತಾ ಇದ್ದೀನಿ. ಅಲ್ಲ, ಇನ್ನೊಂದು ಕಿಲೋಮೀಟರ್. ನಾನು ಇವತ್ತು ರೀಚ್ ಆಗಬೇಕಾದಂತಹ ಸ್ಥಳ ಇನ್ನೇನು 4.8 ಕಿಲೋಮೀಟರ್ ಇದೆ. 3 ಕಿಲೋಮೀಟರ್ ಮೇ ಬಿ ನಾನು ಜರ್ನಿ ಮಾಡ್ತೀನಿ. ಅಲ್ಲಿಂದ 1.5 ಕಿಲೋಮೀಟರ್ ನಡೆಯೋದಿರ್ಬೋದು, ಇಲ್ಲ ಬರ್ತಾರೆ ಅನ್ಸುತ್ತೆ, ಅಷ್ಟೇ ಗೊತ್ತು. ಅದು ಬಿಟ್ರೆ ಮತ್ತೇನಿಲ್ಲ. ನನ್ನ ಜೊತೆ ದರ್ಶನ ಇದ್ದಾರೆ. ಅವ್ರಿಗೆ ಒಂದಿಷ್ಟು ಇಂಟರ್ವ್ಯೂ ಮಾಡ್ಬೇಕಿತ್ತು ನಾನು. ಈಗ ಒಂದು 5 ನಿಮಿಷ ಟೈಮ್ ಇದೆ ಅನ್ನೋ ಕಾರಣಕ್ಕೆ ಈಗ ಕೇಳ್ತೀನಿ ಅವ್ರ ಕ್ವಶನ್ಸ್ ಅನ್ನ. ಓಕೆ ದರ್ಶನ, ಅಷ್ಟೇ ಡ್ರೈವ್ ಮಾಡ್ತಾ ಆನ್ಸರ್ ಮಾಡಿ, ಏನಿಲ್ಲ. ಇಡೀ ನಿಮ್ಮ ಜೀವನದಲ್ಲೇ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿ ಅನಿಸಿದವ್ರು ಯಾರಣ್ಣ?
ಇಂಪಾರ್ಟೆಂಟ್.
ಹಾ ಅಣ್ಣ.
ನಾವು ಚಂದ ಇದ್ರೆ ಎಲ್ಲ ಚಂದ.
ಹಾ, ಅಂದ್ರೆ ನಿಮ್ಗ ಬಹಳ ಇಷ್ಟ, ಅಂದ್ರೆ ನಿಮ್ಗ ಬಹಳ ಇಂಪಾರ್ಟೆಂಟ್ ಅಪ್ಪ ಈ ವ್ಯಕ್ತಿ ಅನ್ನೋರು ಯಾರು ನಿಮ್ ಜೀವನದೊಳಗ?
ಇಂಪಾರ್ಟೆಂಟ್ ಇಲ್ಲ ಬೈ, ನಮ್ಮ ನಾವು ಇಂಪಾರ್ಟೆಂಟ್.
ಓಕೆ, ಇಡೀ ಡ್ರೈವಿಂಗ್ ಲೈಫ್ ಅಲ್ಲಿ ನೀವು ಕಲ್ತಿರೋದು ತುಂಬಾ ದೊಡ್ಡ ಪಾಠ ಅಂದ್ರೆ ಏನಣ್ಣ?
ಪಾಠ ಅಂತಂದ್ರ ಜೀವನದಾಗ ಪಾಠ ಆಟ ಆಟ ಕಲ್ತೈತಿ.
ಹಾ ಹಾ
ಡ್ರೈವಿಂಗ್ ಒಳಗಂತಲ್ಲ, ಜೀವನದಾಗ ಏನ್ ಕಲಿಬೇಕು ಎಲ್ಲ ಕಲ್ತೇವೆ.
ಹಾ ಹಾ ಹಾ.
ಇನ್ನು ಕಲಿಯೋದು ಐತಿ.
ಡ್ರೈವಿಂಗ್ ಫೀಲ್ಡ್ ಬಗ್ಗೆ ನಿಮ್ಮ ಒಪಿನಿಯನ್ ಅಣ್ಣ?
ಎಲ್ಲ ಕೆಲಸ ಹೆಂಗ ಅದು ಒಂದ್ ಕೆಲಸ.
ಓಕೆ.
ಸ್ವಲ್ಪ ರಿಸ್ಕ್ ತಗೋಬೇಕು.
ಹಾ ಹಾ ಹಾ. ಡ್ರೈವಿಂಗ್ ಫೀಲ್ಡಿಗೆ ಬರ್ತೀನಿ ನನಗೆ ಏನ್ ಹೇಳ್ತೀರಿ
ಅದಕ್ಕೆ ನಮ್ ನಗು ಅಂತ ಉತ್ತರ ರೀ.
ಅಣ್ಣ? ಇವತ್ತು ದರ್ಶನ್ ಅವ್ರ ಜೊತೆ ಅಂತೂ ನಾವು ನಮ್ಮ ಡೆಸ್ಟಿನೇಷನ್ ರೀಚ್ ಆಗ್ತಾ ಇದೀವಿ. ಓಕೆ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ಓಕೆ ಅಣ್ಣ, ಬಾಯ್. Thanks ಅಣ್ಣ, thank you so much. Video ನೋಡ್ರಿ. ಓಕೆ, ನಾನು ಬಂದು ರೀಚ್ ಆದೆ. ಈಗ ಇಲ್ಲಿಂದ ಆ ಕಡೆ ದಾಟ್ಕೊಂಡು ಆ ಕಡೆಯಿಂದ ಮತ್ತೆ ಮುಂದಕ್ಕೆ ಹೋಗ್ಬೇಕು. ಓಕೆ ಸ್ನೇಹಿತರೆ, ನಾನೀಗ ಇರೋದು ಕೋಟದಲ್ಲಿ. ಕೋಟ ಅಂದ್ರೆ ಕೋಟದಲ್ಲೇ ಇರೋದು. ಸೊ ಜಸ್ಟ್ ಬಂದು ಇಳಿದೆ ನೋಡಿ, ಎಲ್ಲ ಹೆಂಗಿಟ್ಟಿದ್ದೀನಿ, ಬ್ಯಾಗ್ ಇಟ್ಟಿದ್ದೀನಿ, ಈ ಬ್ಯಾಗ್ ಇಟ್ಟಿದ್ದೀನಿ. ಹೋಗ್ಬೇಕಾದಂತ ಸ್ಥಳಕ್ಕೆ ಮ್ಯಾಪ್ ಹಾಕೊಂಡು ಹೋಗ್ತೀನಿ. ಅಂದ್ರೆ ನಡ್ಕೊಂಡು ಹೋಗ್ಬೇಕು ಒಂದು 500 ಮೀಟರ್ ಇಲ್ಲ 1 ಕಿಲೋಮೀಟರ್ ಅಷ್ಟೇ. ಅದು ಬಿಟ್ರೆ ಅವ್ರು ಬಂದೇ ಬರ್ತಾರೆ. ನಿಜ ಹೇಳ್ತೀನಿ, ನಿಮ್ಗೆ ಏನಾದ್ರೂ ನಾಯಿ ಬೊಗಳಿ ತೋರಿಸಿದ್ರೆ ಫುಲ್ ಅನ್ಸ್ತಿದ್ರಿ. ನಾ ಅಂದ್ರೆ ಸಿಕ್ಕಾಪಟ್ಟೆ ಅನ್ಸಾತಿದ್ದೆ. ಎಂತ ಮಾಡೋದಿಲ್ಲ ಎಂತ ಮಾಡೋದಿಲ್ಲ ಅಂತ ಹೇಳಿ ಎಷ್ಟು ಕಳಿಸಿದ್ರೆ ಹೊಂಟಿನಿ ಈಗ. ಈಗ ಸದ್ಯಕ್ಕೆ ನಾನು ಇರುವಂತಹ ಜಾಗದಿಂದ ನಾನು ಹೋಗಬೇಕಾಗಿರುವಂತಹ ಜಾಗ 550 ಮೀಟರ್ ಇದೆ. ನಿಮ್ಗೆ ಇಲ್ಲಿ ಕಾಣಿಸಬಹುದು. ಇಲ್ಲಿ ಹೊರಡ್ತಾ ಇದ್ದೀನಿ. Saint Joseph church Kota. ನಡ್ಕೊಂಡ್ ಬರ್ತಾ ಇದೀನಿ. ಬರ್ತೀನಿ ಬಿಡೋಣ, ಬರ್ತೀನಿ ಬಿಡಿ, ಬರ್ತೀನಿ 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 ಬಿಡೋಣ.
ಸದ್ಯಕ್ಕೆ ನಾಯಿ ಏನು ಮಾಡಲಿಲ್ಲ. ನಾನಿರೋ ಅವತಾರದಕ್ಕೆ ನೋಡಿದ್ರೆ ಮನುಷ್ಯರೇ ಮತ್ತೆ ಮತ್ತೆ ನೋಡ್ತಾರೆ, ಇನ್ನು ಪ್ರಾಣಿಗಳಿಗೆ ವಿಕಾರವಾಗಿ ಕಾಣ್ತೀನಿ. ನಾನು ಇರೋ ಆಕಾರ ನೋಡಿದ್ರೆ ಮನುಷ್ಯರೇ ನನ್ನನ್ನು ಮತ್ತೆ ಮತ್ತೆ ವಿಚಿತ್ರವಾಗಿ ನೋಡ್ತಾರೆ. ಇನ್ನು ನಾಯಿಗಳದೆಲ್ಲ ಯಾವ ಲೆಕ್ಕ ಅಂದ್ರೆ, ಅವುಗಳಿಗೆ ಬ್ಯಾಗು ಹಾಕೊಂಡು ಏನನ್ನ ಹಿಡ್ಕೊಂಡು ವಿಚಿತ್ರವಾಗಿ ಕಾಣ್ತಾ ಇರ್ತೀನಲ್ಲ, ಅವುಗಳಿಗೆ ಭಯ ಆಗಿರುತ್ತೆ. ಅವು ತಮ್ಮ ಸೇಫ್ಟಿನ ಪರ್ಪಸ್ ಇಟ್ಕೊಂಡು ಬೊಗಳ್ತಿರ್ತವೆ. ಯಾವಾಗ ಯಾವ ನಾಯಿ ಬರ್ತಾವ ಅಂತ ಹೇಳಕ್ಕಾಗಲ್ಲ. ದೇವಣ್ಣ ದೇವಣ್ಣ, ಎಷ್ಟೋ ದಿನಗಳ ನಂತರ ಹೌದಿಲ್ಲ. ಹಾ ಹ್ಮ್ ಹಾ ಹೌದು. ಸ್ನೇಹಿತರೆ, ದುಡ್ಡಿಲ್ಲದೆ ಪ್ರಯಾಣ ಮಾಡಿದ ಮೊದಲನೇ ದಿನ ಧಾರವಾಡದಿಂದ ಕೋಟಕ್ಕೆ ನನ್ನ ಜರ್ನಿ ಬಂತು. ಇಡೀ ಭಾರತವನ್ನು ಸುತ್ತಾಡಬೇಕು ಅನ್ನುವಂತಹ ಪ್ಲಾನ್ ಏನಿದೆ ಅದರ ಮೊದಲ ದಿನ ಇವತ್ತು. ಸೊ ಬಂದು ಕೋಟಕ್ಕೆ ತಲುಪಿದ್ದೀನಿ. ಇವತ್ತಿನ ದಿನ ಇಲ್ಲೇ ಉಳ್ಕೋತೀನಿ.
ತಲುಪಬೇಕಾದಂತ ಸ್ಥಳ ತಲುಪಿದಾನೆ ನಮ್ಮ ಹುಡುಗ. ಇವನ ಹೆಸರು ಮುರಳಿ, ನನ್ನ ಹೆಸರು ದೇವು.
ದೇವಣ್ಣನ ಬಗ್ಗೆ ನಿಮಗೆ ಲಾಸ್ಟ್ ಟೈಮ್ ನಾನು ಸುಮನ ಸಂಗಮದ ವಿಡಿಯೋ ಮಾಡಿದ್ದೀನಿ, ನನ್ನ ಯೂಟ್ಯೂಬಲ್ಲಿದೆ ಫಸ್ಟ್ ವಿಡಿಯೋದಲ್ಲಿ. ಇವರು ನಾನು ಸುಮನ ಸಂಗಮ ಕಾಡು ತೋಟದಲ್ಲಿ ಒಂದು ವರ್ಷ ಕೋರ್ಸ್ ಮಾಡ್ಕೊಂಡಿದ್ವಿ, ಕೃಷಿ ಮತ್ತು ರಂಗಭೂಮಿ ಅಂತ. ಅದರಲ್ಲಿ ನನ್ನ ಸಹಪಾಠಿಯಾಗಿದ್ದರು. ಸೊ ಜೊತೆಗೆಲ್ಲರೂ ನಾವು ಅಲ್ಲಿ ಕಲ್ತಿದ್ದೀವಿ. ನಮಗೆ ಡೈರೆಕ್ಟ್ ಮಾಡೋಕ್ಕೆ ಪುನೀತ್ ಶೆಟ್ಟಿ ಅಂತ ಒಬ್ರು ಬಂದಿದ್ರು, ಈಗ ಅವರ ಜಾಗಕ್ಕೆ ಬಂದಿದ್ದೀವಿ. ಇವತ್ತಿನ ವ್ಲಾಗ್ ಈ ಥರ ಇತ್ತು. ಸೊ ಯಾರ್ಯಾರೆಲ್ಲ ಪೂರ್ತಿ ನೋಡಿದ್ರೆ thanks for watching, keep support, love you all.